ಇದು ಸ್ನೋ ಬಿದ್ದಿದ್ರೆ ಹೆಂಗ್ ಕಾಣೋದು ಗೊತ್ತಾ ಇದು?
ಹೌದೌದೌದು, ಮಸ್ತಾಗಿದೆ ಇದು.
ಸೆಕ್ಸಿ ಕಾಣ್ತದೆ ಮುಂದೆ ಇದು.
ಏ ಸ್ನೋ ನೋಡಿ ನೋಡಿ ಬೋರ್ ಆಗ್ಬಿಟ್ಟಿದೆ ಅತ್ತಲೆ, ಗ್ರೀನೇ ಬೆಸ್ಟು.
ಇವಾಗ ಪಾರ್ಕ್ ಕಾರ್ ಪಾರ್ಕ್ ಮಾಡಿ ಹೋಗ್ತಾ ಇದ್ದೀವಿ. ಟ್ರೈನ್ ಇದೆ ಇವತ್ತು, ಫಾರೆಸ್ಟ್ ಒಳಗೆ ಕರ್ಕೊಂಡು ಹೋಗುತ್ತದು. ಮೈಕ್ ಬೇರೆ ಹಾಕೊಂಡಿದ್ದೀನಿ, ಹೆಂಗೆ ಕೇಳಿಸ್ತೈತೋ ಗೊತ್ತಿಲ್ಲ. ನೋಡಿ ಹೆಂಗಿದೆ ಮೇಲ್ಗಡೆ ಎಲ್ಲ ಫುಲ್ಲು. ಈ ಕಡೆಯಿಂದ ಹೋಗುತ್ತದೆ ಟ್ರೈನ್. ಹಾ, ಥಂಡಿ ಇದೆ ಮಾತ್ರ. Hi, good morning. ನಡಿ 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 ನಡಿಯೋ ಅಲ್ಲವ್ರೆ. Thank you. ಏಯ್ ಟಿಕೆಟಾ? ಹಾಂ
ನೋಡಾಯ್ತು, ಇಲ್ಲೇ ನಿಂತ್ಕೊಂಡು ಹಂಗೆ ಫೋಟೋ ಹೊಡಿತಾರೆ.
ಹ್ಞೂ ನೋಡಲ್ಲಿ ಮೇಲ್ಗಡೆ ಟ್ರೈನ್ ಹೋಗ್ತಾ ಐತೆ, ಈ ಕಡೆ ಎಲ್ಲ ಕ್ಯೂ ನಿಂತವ್ರೆ. ಸಖತ್ತಾಯ್ತು ವ್ಯೂ ಇದು. ಗೌಡ್ರೆ, ಟಿಕೆಟ್ ಎಷ್ಟಿದ್ದಕ್ಕೆ?
ನಲ್ವತ್ತು.
ನಲ್ವತ್ತು. ಬರೀ ನಲ್ವತ್ತು ನಲ್ವತ್ತು ನಲ್ವತ್ತು. ಅಲ್ಲಿ ನಿಂತ್ಕೊಂಡು ಮಾರನ್ ಬಾ. Ticket yeah four four of us. Ticket check ಮಾಡ್ದ ಅರ್ಧ ಅಣ್ಣ ಗನ್ನಿಟ್ಟವನೇ. Thank you. Ticket
ನೀನು ಹಿಡ್ಕೊ ಹೇಳ್ತೀನಿ, ನಿನ್ನ ಹೆಸರು ಬರ್ತದೆ.
ಹೆಸರು ಹೆಸರಿಲ್ಲ ಇಲ್ಲ.
ನಾನು ಒಬ್ಬಂದೇ ಹಾಕವ್ರೆ.
ಹಾಂ, ಹೆಸರು ಅಣ್ಣಂದು ಒಬ್ಬಂದು ಹಾಕಬಿಟ್ಟವನೆ. ಎಷ್ಟಿದು? ನಲ್ವತ್ತಲ್ವೇನ ಇದು? ಹ್ಞೂ, ನಲ್ವತ್ತು. ಎಷ್ಟು ಒನ್ ಅವರಾ?
ಒಂದು ಕಾಲು ಗಂಟೆ.
ಹೋಗಿ ಬಂದಮೇಲೆ ಗೊತ್ತಾದ್ ಬಿಡ ಅದು.
ಚೆನ್ನಾಗಿಲ್ಲ ಅಂದ್ರೆ ಅವನಿಗೆ
ಚೆನ್ನಾಗಿಲ್ಲ ಅಂದರೆ ಅವನ್ನೇ ಹಿಡ್ಕೊಳ್ಳಿ ಬಂದು.
ಪಾರ್ಕಿಂಗ್ ಲಾಟಲ್ಲಿ
ಎಲ್ಲ ಕ್ಯೂ ನಿಂತವ್ರೆ ಹತ್ತೋದಕ್ಕೆ. ಹೋಗ್ತಾ ಇದೀವಿ ಇವಾಗ ಹತ್ತೋದಕ್ಕೆ. ಟ್ರೈನ್ ಹಳೇ ಕಾಲದ್ದು ಇದು. ಆ್ಯಕ್ಚುಲಿ ಮೈನಿಂಗ್ ಏರಿಯಾ ಇದ್ದಿದ್ದಿಲ್ಲಿ, ಅದನ್ನೇ ಇವಾಗ ಟೂರಿಸ್ಟ್ ಸ್ಪಾಟಾಗಿ ಕನ್ವರ್ಟ್ ಮಾಡ್ಬಿಟ್ಟವ್ರೆ. ಹಾಂ
ಫಾಲ್ಸ್ ಇನ್ಫೋ ಕೊಡ್ತಾವನೆ. ಸರಿ, ಆನ್ ಮಾಡೋದು ಕ್ಯಾಮ್ರಾ ಆನ್ ಆಯ್ತಾ?
ಹಾಂ
ಫಾಲ್ಸ್ ಇನ್ಫೋ ಇದೆಲ್ಲ.
ಏನು? ಏ ಇಲ್ಲ, ಅಲ್ಲಿ ಬರ್ದೈತ ಮೈನಿಂಗ್ದು.
ಇನೋವೇಟಿವ್ ಫಿಲಮ್ ಸಿಟಿ ಬೆಂಗಳೂರಲ್ಲಿ ಇದ್ದೀವಿ.
ಅಲ್ಲಿ ನೋಡಲ್ಲಿ ಮೈನಿಂಗ್ ಬರ್ದೈತಲ್ಲ, ಇದು ನೋಡು ಓಪನಿಂಗ್ ಇದು. ಆ ಕ್ರೇಜಿ. ಏ ಎಲ್ಲಲ್ಲ ಓಪನ್ ಇರೋದತ್ತ ಅಂದ್ರೆ ಯಾವ್ದೋ
ಭೀಮಾ, ನಿಂಗೆ ಹಂಡ್ರೆಡ್ ಡಾಲರ್ಸ್ ಕೊಡ್ತೀನಿ, ಅವ್ನು ಗಡ್ಡೆ ಹೇಳಿ ಕೇಳಿಕೆ.
ಹಂಡ್ರೆಡ್ ಡಾಲರ್ಸ್ ಕೊಟ್ರೆ ಗಡ್ಡೆ ಎಳಿಬೇಕಾ?
ಇಲ್ಲ, ನಿಂಗೆ ಹಂಡ್ರೆಡ್ ಡಾಲರ್ಸ್ ಕೊಡ್ತೀನಿ, ಅವ್ನು ಗಡ್ಡೆ
ಜಾಬಿಡು ಒಂದು ನಿಮಿಷ.
ಎಳಿತೀನಿ ಅಂತ ಅನ್ಕಣ.
So you're probably wondering, why are we going east?
ಇವಾಗ ಸ್ಟಾರ್ಟ್ ಆಯಿತು, ಹೋಗ್ತಾ ಇದ್ದೀವಿ.
Well, it's kind of embarrassing, but I forgot to do some grocery shopping last night. So I figured it's a beautiful day.
ಕ್ರೇಜಿಯಾಗಿದೆ ಮಾತ್ರ.
Let's go ahead and take the company car down to Denver so I can run a few errands. Anybody want to go see a movie while we're out? Maybe play some mini golf? I'm just joking, folks. They're not actually, actually going that far. You see, our tracks only go about six hundred feet further east. Anything beyond that, we are trespassing in somebody's backyard. That somebody is actually a lawyer, and uh, I don't know about you guys, but I don't want to bother him today. So we're just going to back here beneath our Devil's Gate Bridge. We're doing this for two reasons. The first reason
ಹೇ ಸೌಂಡ್ ನೋಡೋದು, ಸೌಂಡ್ ಮಿಷಿನ್ ಸೌಂಡು, ಹಳೇ ಕಾಲದ ಮಿಷಿನ್ ಸೌಂಡ್ ಬರುತ್ತಲ್ಲ ಟ್ರೈನ್, ಹಂಗೆ ಬರ್ತೈತೆ ಅಲ್ಲಿ. ಓ ಏನು ಕ್ರೇಜಿಯಾಗಿ ಬರ್ತೈತಲ್ಲ, ಫುಲ್ ಹಳೇ ಮಿಷಿನ್ ಬರುತ್ತಲ್ಲ ಟ್ರೈನ್, ಆ ಥರ ಸೌಂಡ್ ಕನ್ನಡಲ್ಲಿ
ಆಗಲೇ ನಮ್ಮ ಜಾರ್ಜ್ ಟೌನ್ ನ ಚಿಕ್ಕ ರೈಲು ಅಂತ
ಅಲ್ವಾ? ಹಾ ಆ ಸ್ನೋ ನೋಡು ಹಿಂಗ್ ಹೊಡಿತೈತೆ. ಏ ಅಲ್ಲಿ ಮೇಲೆಲ್ಲ ಆಯ್ತೋ ಮೇಲೆ. ಆ ಆ ಇದ್ ನೋಡ, ಇದು ಓಪನ್.
ಓ ಈ ಕಡೆ ಏನು ಮಸ್ತಾಗಿದೆ ಅಲ್ಲ.
Folks will be welcome to step off the train for a few minutes if you like to. You're not obligated to.
Sure.
But if you're interested, we do have a gift shop available that happens to be housed inside of our original eighteen eighty-four train depot.
Oh
We also have restrooms available. Again, folks, we're gonna be here for about fifteen minutes as the department allow that on the train.
ಸದ್ಯಕ್ಕೆ ಬ್ರೇಕ್ ನಿಲ್ಸವ್ರೆ, ಹೋಗ್ತಾ ಇದ್ದೀವಿ.
With the platform here.
ನೋಡೋಣ
We do not allow it in the restrooms or the depot.
ಏನು ಕತೆ ಅಂತ ಗೊತ್ತಿಲ್ಲ.
The only place we do allow smoking is I believe out in our smoking area.
Snow ಬೀಳ್ತೈತೆ ಗುರುವೇ ಪೂರ್ತಿ.
On the other side of the depot is the parking lot. Have a cigarette over there if you need to.
ಆ ಫೀಲ್ ಸೋ ಗ್ರೇಟ್. ಮಸ್ತ್ ಐತಲ್ಲ ಅದು. ಒಳ್ಳೊಳ್ಳೆ ಶಾರ್ಟ್ಸ್ ಬಂದೈತೆ ಇದ್ರಲ್ಲಿ ಇವಾಗ. ನಿಮ್ಮ ಕಡೆಗೆ ಒಂದು ಬರ್ಲಿಲ್ವಲ್ಲೇ ಸರಿಯಾಗಿ. ಇಲ್ಲ ಇಲ್ಲ ಹಿಂಗೆ ಸ್ಟ್ರೈಟ್, ಈಗ ಸ್ಟ್ರೈಟ್ ಹೋಗಿ ಹಿಂಗೆ ಇನ್ನೊಂದು ರೌಂಡ್ ಅಂತೆ ಅಂತ ಅವ್ನು ಯಾರೋ ಹೇಳ್ತಾ ಇದ್ದ. ಸ್ಟೋರ್ ಇದೆ ಅಲ್ಲಿ. ಇದೆ. ಈಚೆ ಹೋಗೋಣ. ಆ ಇಲ್ಲಿ ನೋಡಿ, ಇಲ್ಲಿ ಹೆಂಗಿದೆ, ಏನು ಮಸ್ತ್ ಇದೆ ಅಲ್ಲ. ಈ ಮ್ಯೂಸಿಯಂ ಐತೆ ನೋಡಿ, ಅಲ್ಲಿ ಹೋಗ್ಬರೋಣ ಒಂದ್ಸತಿ ಒಳಗಡೆ ಪಟ್ಟಂತ. ಟಿಕೆಟ್ಸ್ ಏನಿದು ಸಿಲ್ವರ್ ಏನಿಲ್ಲ ಅಲ್ಲಿ. ಅಲ್ಲಿ ನಡಿ, ಅಲ್ಲಿ ಹೋಗೋಣ ಬೇಗ. ಏಯ್ ಅವಾಗಿಂದ ಟೆಲಿಕಮ್ಯುನಿಕೇಶನ್ ನೋಡ ಅಲ್ಲ, ಅವಾಗಿಂದ ಟೆಲಿಕಮ್ಯುನಿಕೇಶನ್ ಹೆಂಗಿದೆ. ಏರಿಯಾ ಮಾತ್ರ ಸಖತ್ತಾಗಿದ್ರೆ. ಹ್ಯಾಲೋವಿನ್ ಬೇರೆ ಸ್ಟಾರ್ಟ್ ಆಗಿದೆ. ಇಲ್ಲಿ ಮ್ಯೂಸಿಯಂ ಐತೆ, ನೋಡೋಣ ಏನೈತೆ ಅಂತ. ಫುಲ್ಲು ಹಳೇ ಕಾಲದ ಸ್ಟೇಷನ್ ಮರಯ ಅಲ್ಲ, ಏನು ಸಖತ್ತಾಗೋಣ. ಇಂಜಿನ್ ಹೌಸ್ ನೋಡು ಅಲ್ಲಿ, ಎಲ್ಲ ಹಳೇ ಕಾಲದ ಪೂರ್ತಿ. ಅವಾಗೇನೆ ವ್ಯೂ ಹೆಂಗಿರ್ಬೋದಲ್ವ ಅವಾಗಿನ ಕಾಲದಲ್ಲೇ ಇದು
ನೋಡಿತೀನಿ, ಫೋಕಸ್ ಮಾಡ್ಬಿಟ್ಟು.
ಮ್ಯೂಸಿಯಂ ಐತೆ ನೋಡು.
ಹಳೇ ಕಾಲದ ಇಂಜಿನ್ ಗುರು, ಏನು ಮಸ್ತಿದೆ ನೋಡು. ಹಳೇ ಕಾಲದ ಸಖತ್ತಾಗಿದೆ ಇದು. ಇಲ್ಲ ಐತೆ ನೋಡಿ, ಇಲ್ಲಿ ಇಲ್ಲ ಐತೆ ನೋಡು. ಓ ಮಾಡೆಲ್ ಇದು, ಎಲ್ಲೆಲ್ಲಿ ಹೋಗುತ್ತೆ ಅಂತ. ಬೋಗಿ ನೋಡು, ಅವಾಗ ಅವಾಗಿನ ಕಾಲದ. ಓ ಇದು ಸ್ಪೆಷಲ್ ಅದು. ಆ ಜಾಯಿನ್ ಆಗಿ ಬರ್ತಾರದಲ್ಲಿ, ಜಾಯಿನ್ ಮಾಡ್ತಾವ್ರಲ್ಲಿ
ಹೌದಾ?
And hammered and talking, and then there's
mining worker ಅಂತ. ಅಲ್ಲೋ ಎಲ್ಲಿ ನೋಡ್ತಾವ್ರ ಅಲ್ಲ ಅಂದ್ಬಿಟ್ಟು
ಗೊಂಬೆ ಕಣ
that's one of our uh,
ಟೈರ್ ನೋಡ್ತಾವ್ರಲ್ಲೇ,
ಅದು.
ledge hangers up there. So I got another one that's actually a little bit more mature.
ಗೊಂಬೆ ಅಂತೆ tyre ನೋಡ್ತಾ ಇರೋದು ಅದು,
ಹೌದಾ? ಗೊಂಬೆ ತರ ಅವನೆಲ್ಲ ಒಂದೇ ತರ ಹಿಂಗ ಅಂತ
And this one actually happens
ಸೇಮ್ ಗೊಂಬೆ ಥರ.
ಅವನೇ.
the, uh, the Runaround Mine.
ನೋಡಲ್ಲ ನೋಡಲ್ಲಿ.
ಹಾ.
And there was a tour group going through there, and they're they're learning about geology, mining practices in the eighteenth century. So there's one little red hoodie, don't drop your fifty cards.
ವಾ, ಸ್ನೋ ಬೇರೆ ಬೀಳ್ತಾ ಇತ್ತು ಗುರು.
ಏನೋ ಗೊತ್ತಾಯ್ತಲ್ಲೇ.
D J connect ಆಯ್ತಾ
Anyway, so you tends to make one a little bit wary.
ಹೇಳ.
Um, so I
ಸ್ನೋ ಬೀಳ್ತಾ ಆಯ್ತು ಹಂಗೆ. ಅವರಿಬ್ರು ನೋಡು
had to pause for the whistle there. So I went up to uh, take my turn digging, and I was, I was a little bit scared, like, you know, what's gonna fall on me?
ಅಣ್ಣ. ಏಯ್ ಹಿಂಗೆ ತಿರ್ಗಾ ಹಿಂಗೆ ತೆಕ್ಕಣ.
Well, I was probably about twenty feet into this uh, work set, and I felt a quick tap.
ಅಂದ್ವಿ ಆಲ್ಮೋಸ್ಟ್ ಸ್ಟೇಷನ್ಗೆ.
The longer answer is no.
ನಮ್ಮ ಈಗ ಇಲ್ಲೇ ಐತೆ ನೋಡ ನಮ್ಮ ಕಾರು.
No.
ಇಲ್ಲ ಹಾಕ್ಬಿಡು ಬಂದ.
ಹಾಂ ಏಯ್ ಕಾರ್ ಇಲ್ಲೇ ಐತೆ ನೋಡ ನಮ್ಮದು, ಇಲ್ಲೇ ಕೆಳಗೆ ಐತೆ.
So that monument was actually erected in nineteen forty-seven by the Colorado Historic Society.
ಆ ಮಸ್ತಾಗಿತ್ತು ಮಾತ್ರ ಟ್ರಿಪ್ಪು. ಸ್ನೋ ಬೇರೆ ಬೀಳ್ತೈತೆ, ಫುಲ್ ಕೋಲ್ಡ್ ಆಗ್ತೈತೆ ಅದು. ಚೆನ್ನಾಗಿತ್ತು ಟ್ರಿಪ್ಪು, ಹಳೇ ಕಾಲದ್ದು. ಇನ್ನ ಲೈನ್ ನೋಡೋ ಅಲ್ಲಿ ಲೇ ಎಷ್ಟೈತೆ
ಸ್ಪಾನಿಷ್
ನೋಡಿ ಹೇಳ್ತೀನಿ. ಇಲ್ಲಿ ಇಲ್ಲಿ ಗ್ರೀನ್
ಸ್ಪಾನಿಷ್ ಅವರು.
ಸುಮ್ಮ ಗೌಡ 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 ಸ್ನ್ಯಾಪ್ ಆಗೋಗಿದ. ಏನ ಇವ ಹ್ಯಾಲೋವಿನ್ ಮಾಡ್ಬಿಟ್ಟವ್ರಲ್ಲ ಅಲ್ಲೇ. ಜನ ನೋಡಿ ಹೆಂಗವ್ರೆ, ಫುಲ್ಲು ರಶ್ಶು. ಇದಕ್ಕೆ ಫೇಮಸ್ ಜಾಗ ಇದು ಅಲ್ವಾ? Famous famous. ಇವನೇ ಇವನೇ ಇವ್ ಇವನೇ ಪ್ಲ್ಯಾನ್ ಮಾಡಿದ್ದಿದ್ದು. ಇವನು ಇವನು ಇಬ್ರು. ಮುಗೀತು ಇವಾಗ. ಕಾರ್ ಹತ್ರ ಹೋಗ್ತಾ ಇದೀವಿ. ಫುಲ್ ಕೋಲ್ಡ್ ಆಗಿಬಿಟ್ಟೈತೆ ಕೈಗಳು. ಮಸ್ತಿತ್ತು. ಇವಾಗ ಹೋಗ್ಬೇಕು ಇನ್ನೊಂದು ಪ್ಲೇಸ್ಗೆ.
ನಾಯಿಗಳು ನೋಡಿ ಹೆಂಗೈತಲ್ಲಿ. ಏನಾರು ಹೇಳೋ, ನನಗೆ ಏನೂ ಬೇಜಾರಿಲ್ಲ. ಹೇಳೋದೇನ ಹೇಳೋದೇನ ಹೇಳೋದೇನೋ ಅದೇನು ಹೇಳ್ಬೇಕು ಹೇಳಪ್ಪ, ಆಯ್ತು ಹೇಳು ಗುರು.
ಅದ್ಭುತ vlogger.
ಹಾಂ ಅಯ್ಯಪ್ಪ, ಇಷ್ಟು ಪಾಸಿಟಿವ್ ಆಗಿ ಈಗ. ಹಾಂ, ಇಷ್ಟೊತ್ತು ನೆಗೆಟಿವ್ ಆಗಿ ಓಡ್ತಾ ಇತ್ತು.
We need more videos.
ಹಾಂ, ಇಷ್ಟೊತ್ತು ನೆಗೆಟಿವ್ ಆಗಿ ಓಡ್ತಾ ಇತ್ತು, ಈಗಾಗಲೇ ಪಾಸಿಟಿವ್ ಬಂದ್ಬಿಡ್ತಾ. ಹಾಂ,
To get to the Pikes Peak, I would say maybe roughly twenty-five minutes. Ain't that ain't that bad. Like you'll for, by the time you get there, you won't even know you're there. But
ಏನದು ಏನು ವಿಡಿಯೋ ಮಾಡ್ತೀಯಾ?
ಈಗಳ
ತೋರ್ಸ ತೋರ್ಸ,
ಹೇಳ್ ಏನು ತೋರಿಸ್ಬೇಕು ಹೇಳಯ್ಯ, ತೋರ್ಸೋಣ
ಎಲ್ಲೆಲ್ಲ ವಿಡಿಯೋ ಮಾಡ್ತೀಯ? ಮಾಡೋ ಕಡೆ ಮಾಡಲ್ಲ.
ಹೇಳಯ್ಯ, ಅದೇ ಹೇಳಯ್ಯ ಏನು ತೋರ್ಸೋಣ ಅಂತ.
ಎಲ್ಲಿಗೆ ಬಂದಿದ್ಯಾ?
ಇದು mountain of gods, mountain of gods ಯಾಕೋ ಹೊಡೀತೈತೆ. Mountain of gods,
Garden of gods.
garden of gods.
ಅದೇ ಗೊತ್ತಿಲ್ಲ, ವ್ಲಾಗರ್ ಬೇರೆ.
ನಾನು ಡ್ರೈವರ್ ಅಷ್ಟೇ, ಮ್ಯಾಪ್ ಹಾಕ್ತಾರೆ, ನಾವು ಹೋಗೋದಷ್ಟೇ ಅವಾಗ.
Fake vlogs, fake vlogs, fake info info vlogs.
ಹ್ಞೂ ಹ್ಞೂ ಫೇಕ್ ಇನ್ಫಾರ್ಮೇಷನು ಡಿ ಎಲ್ ಮಾಡಿದ್ನಲ್ಲ ಹಂಗೆ. ಇವಾಗ ಪಾಂಡ ಎಕ್ಸ್ಪ್ರೆಸ್ಸಲ್ಲಿ ತಿನ್ಕೊಂಡು ಇವಾಗ ಬಂದ್ವಿ. ಅಣ್ಣ ಬ್ರೇಕ್ ಹೊಡಿಸ್ತಾನ ತಡಿಯೋ.
ಇದರಲ್ಲೇ ಫೋಟೋ ತೆಕ್ಕೋಬೋದು ಆ್ಯಕ್ಚುಲಾಗಿ.
ಇಲ್ಲ, ಇದನ್ನ ನೋಡಕ್ಕೆ ಅಲ್ಲಿಂದ ಬಂದ್ವೇನಲ್ಲ, ಅದನ್ನ ನೋಡಕ್ಕೆ ಬಂದಿದ್ದು. ಬಿಸಿಲೈತೆ, ಏನೋ ಕಾಣಲ್ಲ ಅನ್ಸುತ್ತೆ ಮೇ ಬಿ. ಆ ಸೈಡ್ ರೋಡ್ ಇತ್ತಲ್ಲ, ಇವ್ರು ಎಲ್ಲಿ ಅರ್ಧ ಟ್ರಯಲ್ ಹೋಗಿ ವಾಪಸ್ ಬಂದ್ವಿ. ಕಾರು ಕಾರಲ್ಲಿ ಹೋಗೋದಂತೆ, ಹಿಂದಗಡೆ ಪುಣ್ಯಾತ್ಮರು ಇವ್ರು ಕೂತವ್ರೆ, ನಾನು ಡ್ರೈವಿಂಗ್ ಮಾಡ್ತಿದ್ದೆ, ನೋಡೇ ಇಲ್ಲ. ಇವಾಗ ಅರ್ಧದವ್ರಿಗೆ ಹೋಗಿ ವಾಪಸ್ ಬಂದಿದ್ದಾಯ್ತು. ಕಾರ್ ತಗೊಂಡು ತಿರ್ಗೋಬೇಕು. ಅವರಿಬ್ಬರು ಹೋದ್ರು ಮೇಲಕ್ಕಾಗಲೇ. ಇಂಥವ್ರ ಜೊತೆ ಬಂದರೆ ಹಿಂಗೆ ಆಗೋದು ಜೀವನ. ನೋಡು, ಇದು ಪಾರ್ಕಿಂಗ್ ಲಾಟ್. ಇಲ್ಲಿಂದ ಈ ಕಡೆ ಸುಮ್ಮನೆ ಇಲ್ಲಿಗೆ ಬಂದರೆ ಈ ವ್ಯೂ ಸಿಗತ್ತೆ. ಜೋಕೆ ಅಂದರೆ ನನ್ನ ಮಕ್ಕಳು ಕರೆಕ್ಟಾಗಿ ಇನ್ಫಾರ್ಮೇಷನ್ ನೋಡ್ದಂಗೆ ಅಲ್ಲೆಲ್ಲೋ ಇತ್ತು ಆ ಪಾರ್ಕಿಂಗ್ ಲಾಟ್, ಅಲ್ಲಿಂದ ಟ್ರಯಲ್ ಅದು ನಡ್ಕೊಂಬರ್ಬೇಕಿತ್ತು ಇಲ್ಲಿಗೆ. ಅಲ್ಲಿ ಬತ್ತಾವ್ರಿ ಇವಾಗ ಇಬ್ಬರು ನಡ್ಕೊಂಡು ನಾವು ಇಲ್ಲಿ ಬಂದು ನಿಂತಿದ್ದೀವಿ ಅಲ್ಲೇ. ಅಯ್ಯೋ ಸರಿಯಾಗಿ ನೋಡ್ದಂಗೆ. ಹೆಸ್ರೇನಿದು?
Garden of
Garden of the gods. I mean ಏನಕ್ಕೆ ಆ ಹೆಸ್ರು ನೋಡ್ದೆ ಏನಾದ್ರು ಗೂಗಲಲ್ಲಿ? ನಾನು ನೋಡಿಲ್ಲ ಮರೆಯ, ಬರೀ ಕಾರ್ ಓಡ್ಸೋದಾಗೈತೆ ನಂದೆ.
ಇವತ್ತು ನೀನು
ಚೆನ್ನಾಗಿದೆ ಪ್ಲೇಸ್ ಇದು.
ಯಾವ ಬೆಟ್ಟ ವ್ಯೂ ನಡಿಲ್ಲ ಅತ್ಲಿಗೆ. ಅವ್ನು ಹಂಗೆ ಇಟ್ಟ ಕಡ್ಡಿಯ
ಇಲ್ಲಿ ಮಾಮ ಇರಲ್ಲ ಅನ್ನೋ ಕಾನ್ಫಿಡೆನ್ಸ್ ನನಗೆ.
ಕಡ್ಡಿ ಹಂಗೆ ಇಟ್ಕೊಂಡು ಆ ಕಡೆಗೆ ಫಿಕ್ಸ್ ಮಾಡ್ಬಿಡು.
ಲಿಂಕ್ ಭೇಜೂಂगा मैं.
ಒಂದಕ್ಕೊಂದು ಏನು ಪ್ಲಾನ್ ಇಲ್ಲ, ಎಲ್ಲ ಬಾಗ್ಲಾಕೈತೆ, ಇಲ್ಲ ಫೀಸ್ ಜಾಸ್ತಿ.
ಪ್ಲಾನ್ ಮಾಡಿದ್ಯಾರ ಮಚ್ಚ?
ಅವನಲ್ಲ ಅವನೇ ನೋಡೋ ಮಂಗ್ತಲ್ಲ ಅವನೇ.
ನಾನಲ್ಲ, ಅಲ್ಲೋನೇ ನೋಡು.
ಪ್ಲಾನ್ ಮಾಡಿದವ್ರು ಇವರಿಬ್ರು.
ಪ್ಲಾನೇ ಆಗಿಲ್ಲ ಇನ್ನ ಆಕ್ಚುಲಿ. ಒಂದ್ ಐಟ್ನರಿ ಇಲ್ಲ, ಇನ್ನ ಗೂಗಲ್ ಅಲ್ಲಿ ನೋಡ್ಕೊಂಡು ನಿಂತಿದೀವಿ.
ನಡಿ ಆ ಕಡೆ ಹೋಗ್ಬೇಕು. ಹಾ, ಅಲ್ಲಿ ಹೋದ್ರೆ ಒಳ್ಳೆ
ಅಲ್ಲಿ ಇನ್ನೊಬ್ಬ ನಮ್ಮ ಅಣ್ಣನ್ ತೋರ್ಸಲ್ಲಿ.
ಅವನು ಅಲ್ಲಿ ಕಿಸಿತಾನ.
ಇಲ್ಲ ನಗಲ್ಲ ಅವನು. ಎಷ್ಟು ಅಂತಾನು ಬರ್ದಿರ್ತಾರೆ ನೋಡ್ಬಿಡು ಅಲ್ಲೇ.
ಲೋ ಡೇನೆ ಅವರ್ಲಿ ಸಿಕ್ಸ್ ಡಾಲರ್ಸ್ ಇದೆ ಯಾವುದೋ ಇದೆ ಇಲ್ಲೇ ಪಕ್ಕದಲ್ಲೇ.
ನೋಡು ಅದ್ ನೋಡು. ಚಲೋ ಬಾ, ಒನ್ ಅವರ್ಗೆ ಹಾಕದ
ಓ ಝೂಮಲ್ಲಿ ಐತ್ ಗುರು ಇದು.
ಹಾಕಾಯ್ತಾ?
ಎಷ್ಟಾಯ್ತು ನೋಡೋ ದುಡ್ಡು?
Six dollars per hour. Photo ನೋಡಿಲಿ.
ಒಂದು ಸೆವೆನ್ ಪಾಯಿಂಟ್ ಫೈವ್ ಟ್ಯಾಕ್ಸ್ ಇಟ್ಕೊಂಡು.
ಪಾರ್ಕಿಂಗೇ ಸಿಗ್ತಾ ಇಲ್ಲ ಡೌನ್ ಟೌನಲ್ಲಿ. ಚಿ
ಕ್ಯಾಪಿಟಲ್ ಎಷ್ಟು ದೂರ ಐತೆ?
ಹದಿನೇಳು ನಿಮಿಷ ಹದಿನೈದು ಎರಡು ವಾಕಿಂಗ್.
ಆರ್ಟ್ ಮ್ಯೂಸಿಯಂ ನೋಡೋಣ ಅಂತ ಬಂದ್ವಿ. ಪಾರ್ಕಿಂಗ್ ಮಾಡಿ ಒಂದು ಒಬ್ಬರೂ ಇಲ್ಲ ಇಲ್ಲಿ. ಜೋಕಿ ಅಂದರೆ ಅಲ್ಲಿ ಹೋಮ್ಲೆಸ್ ನಿಂತವ್ರೆ ಒಂದು ಹತ್ತು ಜನ.
ಹೋಗಿ ಕೇಳ್ಕೊ ಬಾ ಎಳೆಯ.
ಅದಕ್ಕೆ ಹೆದ್ರ್ಕೊಂಡು ವಾಪಸ್ ಹೋಗ್ತಾನೆ ಇಲ್ಲ ನಾವು ಆ ಕಡೆಗೆ. ವಾಪಸ್ ಹೋಗೋಣ ಅಂತ ಇದು ಮಾಡ್ತಾ ಇದೀವಿ.
ಸೇಫೆಸ್ಟ್ ಪ್ಲೇಸ್ ಯಾವ್ದು ಇಲ್ಲ.
ಮನೆ ಅಲ್ಲಿ ಜನ ಅವರೇ ಸೇ ಹೋಮ್ಲೆಸ್ ಅವರೇ ಅಂತ ಹೋಗ್ತಾನೆ ಇಲ್ಲ ನಾವು ಆ ಕಡೆ ಹೆದ್ರ್ಕೊಂಡು. ಅಣ್ಣ ಈ ಕಡೆನೂ ಅವರೇ, ಆ ಕಡೆನೂ ಅವರೇ. ಅವ್ರು ಅವರೇ ಅಂತ ಹೆಂಗೆ ಹೇಳೋದು?
ಹ್ಮ್
ಅಲ್ಲ ಅವರೇ ಅಂತ ಹೆಂಗೆ ಹೇಳ್ತೀಯ ನೀನು?
ಏನು ಅವ್ರೆ ಅಂತ
ಚೆಕ್ ಮಾಡೋಣ. ಹಾಂ,
ಇಷ್ಟೊತ್ತು ರಾತ್ರಿ ಆದ್ರೂ ಈ ಚಳಿಲಿ ದಿನ ವರ್ಷ ಮನೆ ಮನೆ ಊಟ ಮಾಡದೆ ಇಲ್ಲಿರೋರು ಆಚೆ ಬಂದು ಪಬ್ಲಿಕ್ ಕೂತವ್ರೆ ಅಂದ್ರೆ ಅವ್ರು ಅವರೇ.
ಅಲ್ಲಿ ಹೋಗಕ್ಕೂ ಭಯ ಆಗ್ತಾ ಇದ್ ಗುರು ಲಿಟ್ರಲಿ. ಅವ್ನು ಯಾರೋ ತಿಕ್ಕಲ್ ಥರ ಆಡ್ತಾವ್ನು ಸಿಗ್ನಲಲ್ಲಿ ನೋಡ್ದ.
ಈಗ ಇದಕ್ಕೆ ಎರಡು ಡಾಲರ್
ಎರಡು ಡಾಲರ್ ಹೋಯ್ತು. ನಡಿ ನಡಿ ನೋಡಿ ಗಾಯ್ಸ್, ಎದ್ರಕೊಂಬಿಟ್ರು ಹುಡುಗರು. ಹೇಳ್ತಾ ಇದ್ದೀನಿ ಬಾ ಹೋಗೋಣ ಅಂತ.
ಆಯ್ತು ಬಾ. ಮೈಕ್ ಕಳ್ಸೋಣ ಕಳ್ಸೋಣ ಹೇಳ್ತೀನಿ.
ಮೈಕ್ನ ಮೈಕ್ನ ಕಿತ್ತೊಳಗಾಗ್ತಾರೆ.
ಹೋಮ್ಲೆಸ್ಸು ಹೋಮ್ಲೆಸ್ಸು ನನ್ನ ಮಕ್ಕಳು ಅದರಲ್ಲೂ ಇಷ್ಟಲ್ಲೂ ಫುಲ್ಲು ಟು ಸೊ ಎಲ್ಲ ಜಾತ್ರೆ ಆಗಿರ್ತಾರೆ ಗುರು.
ನಾವು ಒನ್ ಇಲ್ಲ ಟೂನೇ ಅಲ್ವಾ? ಎರಡು ಡಾಲರ್ ಕೊಟ್ಬಿಟ್ಟು
ಎರಡು ಡಾಲರು ದೇವ್ರಿದ್ದಂಗೆ.
ವಿಡಿಯೋ ಮಾಡ್ತೀನಿ.
ಅವಳು ಯಾರೋ ಇನ್ಸ್ಟಾಗ್ರಾಮ್ ರೀಲ್ ಮಾಡ್ಕೊಂತಿದ್ದೆ.
ಈ ಟೈಮಲ್ಲಿ ಒಬ್ಬನೇ ಮಾಡ್ತಾರೆ.
ಅದು ಎಂಥ ಜಾಗ ಸರ್, ಮೇ ಬಿ ಹೋಮ್ಲೆಸ್ ಇರ್ಬೇಕಣ್ಣ.
ಇಲ್ಲ ಇಲ್ಲ, ಐಫೋನು ಸ್ಟ್ಯಾಂಡು ಎಲ್ಲ ಇಟ್ಕೊಂಡು ನಿಂತವಳೆ. ಹೋಮ್ಲೆಸ್.
ಎರಡು ಡಾಲರ್ ಡಮಾರ್,
ನೂರ ಅರವತ್ತು ರೂಪಾಯಿ ಬೆಲೆ.
ನೂರ ಅರವತ್ತು ರೂಪಾಯಿ ಡಮಾರ್. ಈಚೆ ಪಾರ್ಕ್ ಮಾಡಿ ಈಚೆ ಹೋಗಿ ಒಳಗೆ ಬಂದಿದ್ದು ಅಷ್ಟೇ ಅದು.
ಆದ್ರೆ ಆಯ್ತು ಅಂದ್ಬಿಟ್ಟು ನಿಂತ್ಬಿಟ್ಟು ನನ್ನ ಮಗ.
ಅಲ್ಲಿ ಸಿಟಿ ಒಳಗೆ ಎಲ್ಲೂ ಓಡಾಡೋಕ್ಕಾಗಿಲ್ಲ, ಅದಕ್ಕೆ ಇವಾಗ ಊಟ ತಿನ್ನೋಣ ಅಂತ ಕೇನ್ಸಿಗೆ ಬಂದ್ವಿ. ಇಲ್ಲಿನೇನು ಬರ್ಗರ್ ಸಿಗತ್ತಷ್ಟೇ ನೈಟ್ಗೆ. ಏನು ಅಷ್ಟೊಂದು ಚಳಿ ಏನಿಲ್ಲ ಇವತ್ತು, ಆರಾಮಾಗಿದೆ. ಜಾಸ್ತಿ ಓಡಾಡೋಕ್ಕೂ ಆಗಲಿಲ್ಲ ಸಿಟಿ ಒಳಗೆ, ಎಲ್ಲ ಬರೀ ಹೋಮ್ಲೆಸ್ ಪೀಪಲ್ ಇದ್ದರು. ಅಯ್ಯೋ, ಅವ್ರು ನೋಡಿದ್ರೆ ಭಯ ಆಗತ್ತೆ. ಓ, ಏನು ಕೇನ್ಸ್ ಫುಲ್ ರಶ್ ಇದ್ದಂಗಿದೆ. ಹ್ಞೂ ಹೌದು, ಪರವಾಗಿಲ್ಲ, ಏನು ಅಷ್ಟು ರಶ್ ಇಲ್ಲ. Okay okay.
Skip the line ಅಂತ ಇದೆ ಕಣ.
Burger burger burger, ಇಷ್ಟೇ ಜೀವನ ಇಲ್ಲಿ ಅಮೇರಿಕಾದಲ್ಲಿ ಬರ್ಗರ್.
ಏನಾ?